ಎಲ್ಲ ಹಿರಿಯರಿಗೆ ನಮಸ್ಕಾರಗಳು ಇಲ್ಲಿನ ಮೊದಲನೇ ಹೆಸರು ಡಾಕ್ಟರ್ ಶಿವರಾಜ್ ಕುಮಾರ್ ಅಣ್ಣ ಅವರನ್ನ ಹಾಕ್ಸ್ಕೊಳ್ಳೋದು ಇಷ್ಟಪಡ್ತೀನಿ ಅಣ್ಣ ಗುಣಮುಖರಾಗಿದ್ದಾರೆ ಬಹಳ ಸಂತೋಷದ ವಿಷಯ ಅದು ನನಗೆ ವೀಡಿಯೋ ಅಪ್ಡೇಟ್ ಇದ್ದಾರೆ ಅವ್ರ ವಿಶ್ವಸ್ ತಿಳಿಸಲು ಆ್ಯಂಡ್ ಫೋಟೋ ಒಳ್ಳೇದಾಗಿ ನನಗೆ ಬೈಕ್ಸ್ ಕೇಳೋಕಲ್ಲ ಇಂಟರ್ ಹೆಜ್ಜು ಅಮ್ಮ ಕೇಳಿದ ನಂತರ ಅವರೇ ಫೋನ್ ಮಾಡಿ ಅರ್ಜುನ್ ಅಮ್ಮ ಬೈಪ್ ಕಳಿಸ್ತೀನಿ ಅಂತ ಇವತ್ತು ಅವರೇ ಬೈಕ್ ಕಳಿಸ್ಲು ಅದು ನಮ್ಮೆಲ್ಲರೂ ತಲುಪಿದ ಡಾಕ್ಟರ್ ಶಿವಾಜ್ ಕುಮಾರ್ ಅವ್ರಿಗೂ ದೊಡ್ಡ ವೆರಿ ಇಂಪಾರ್ಟೆಂಟ್ ಇಂಡಿಯಾಗೆ ಡೈರೆಕ್ಟರ್ ಡೈರೆಕ್ಟರ್ ಓನಿ ಬನ್ನಿ ಉಪೇಂದ್ರ ಸರ್ ಸರ್ ಹಲೋ

ಲ್ಲಿ ಪರ್ಫಾರ್ಮೆಂಜಿಂಗ್ ಅದೆಲ್ಲ ತುಂಬಾ ಎಷ್ಟೊಂದು ಸಾಧ್ಯ

You are so you are so much more you consider. As <laughs> a human, as a technician, I have to you, and you have done a great, great job in my it. Every senior, whether it is artistic, We are more than the are talking about your performance of Thank you. And Namasimha, Nichirwa, the original canister, Namasimha, original the ಯಾಕಂದ್ರೆ ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿನ ನನಗೆ ಯಾವ ತನ್ನ ಪುಣ್ಯನ ಗೊತ್ತಿಲ್ಲ ಈ ಋಣನಿ ಅಂತ ಗೊತ್ತಿಲ್ಲ ನನ್ನ ಕಮ್ಮಿ ಇಷ್ಟು ಹೋಗಿ ಉಪ ಇವತ್ತು ಈ ಶೋ ಇವತ್ತು ಇವಾಗ ಏನು ನಾವು ಮಾಡ್ತಾ ಇದ್ದೀವಿ ಈ ಸೀನ್ ಪ್ರತಿಯೊಂದು ವಿಚಾರಗಳು ಇಷ್ಟು ಬ್ಯೂಟಿಫುಲ್ ಆಗಿರ್ಬೇಕು ಡಿಫ್ರೆಂಟ್ ಆಗಿರ್ಬೇಕು ಅನ್ನೋದು ಅವ್ರ ಪ್ಯಾಷನ್ ಸೊ ಅದಕ್ಕೆ ನಾನು ಮಾಡಿ ಮಾಡಿದೆ ಮಾಡಿದೆ

Vahşi bir oyun yaparız biliyoruz. Herhangi